ನಾ ವಿಜುಗೌಡ್ರ ಗಾಡಿ, ನಾ ವಿಜುಗೌಡ್ರ ಮಗ ರೀ ಅಂತ ಹೇಳ ನನ್ನ ಮಗ. ಅವ ಏನಂದ್ರೆ ಯಾವ ವಿಜುಗೌಡ ಅಂಥೇಳಿ ಅವ ಕೇಳ. ಏ ಯಾವ ವಿಜುಗೌಡ ಇದ್ರೆ ಏನು ಮಾಡೋದು, ಟೋಲ್ ಕಟ್ಟಿ ಹೋಗು ಅಂತ ನಾನು ಏಕವಚನದಾಗ ಮಾತಾಡ್ಯ. ನಾವು
ಕನ್ನೊಳ್ಳಿ ಗ್ರಾಮದ ಬಳಿ ಟೋಲ್ನಲ್ಲಿ ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ಮಗ ಸಮರ್ಥಗೌಡ ಹಾಗೆ ಗೆಳೆಯರಿಂದ ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಯಾವುದೇ ದೂರು ಕೂಡ ದಾಖಲಾಗಿರಲಿಲ್ಲ. ಹೀಗಿರುವಾಗ ತನ್ನ ಮಗನ ತಪ್ಪಿಗೆ ನಾನು ಕ್ಷಮೆ ಕೇಳ್ತೀನಿ ಅಂತ Viju gowda Patil ಹೇಳಿದ್ದಾರೆ. ಸಮರ್ಥ ಗೌಡ ಹಾಗೆ ಆತನ ಸ್ನೇಹಿತರಿಂದ ಹಲ್ಲೆಗೆ ಒಳಗಾದ ಟೋಲ್ ಸಿಬ್ಬಂದಿ ಸಂಗಪ್ಪ, ಈ ಗಲಾಟೆಯಿಂದ ನನಗೆ ಯಾವುದೇ ಹಾನಿಯಾಗಿಲ್ಲ, ಹೀಗಾಗಿ ನಾನು ದೂರು ಕೊಟ್ಟಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇದೇ ಕಾರಣಕ್ಕೆ ಈ ಘಟನೆ ಬಗ್ಗೆ ಯಾವುದೇ ದೂರು ದಾಖಲಾಗಿಲ್ಲ. ಹೀಗಿರುವಾಗ ಈ ಘಟನೆ ಬಗ್ಗೆ ಮಾತನಾಡಿರೋ ವಿಜುಗೌಡ ಅವರು, ಟೋಲ್ ಸಿಬ್ಬಂದಿ ನನ್ನ ಮಗನ ಮುಂದೆ ಅವಾಚ್ಯ ಶಬ್ದಗಳಿಂದ ಬೈದಿದ್ರು. ಮಗನ ಮುಂದೆ ತಂದೆಗೆ ಬೈದ್ರೆ ಯಾರಿಗೆ ತಾನೇ ಕೋಪ ಬರೋದಿಲ್ಲ. ಆಗ ನನ್ನ ಮಗ ಹಾಗೆ ಆತನ ಗೆಳೆಯರು ಸೇರಿ ಸಿಬ್ಬಂದಿಗೆ ಥಳಿಸಿದ್ದಾರೆ ಅಂತ ಹೇಳಿದ್ದಾರೆ. ನನ್ನ ಮಗ ಮಾಡಿದ ತಪ್ಪು, ಸಿಬ್ಬಂದಿ ಕೂಡ ಆ ರೀತಿ ಮಾತನಾಡಿದ ತಪ್ಪು. ನನ್ನ ಮಗನಿಗೆ ಕ್ಷಮೆ ಕೇಳುವಂತೆ ನಾನು ಹೇಳಿದ್ದೀನಿ. ಅವನು ಕ್ಷಮೆ ಕೇಳದಿದ್ರು ನಾನು ಅವನ ಪರವಾಗಿ ಕ್ಷಮೆ ಕೇಳ್ತೀನಿ ಅಂದಿರೋ ವಿಜುಗೌಡ ಈ ವಿಷಯದಲ್ಲಿ ಈಗ ರಾಜಕೀಯ ಮಧ್ಯ ಪ್ರವೇಶಿಸಿದ ಕಾರಣ ಈ ಮಟ್ಟಕ್ಕೆ ಬೆಳೀತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ನನ್ನ ಮಗ ಹಾಗೆ ಸಿಬ್ಬಂದಿ ಎಲ್ಲರೂ ಕ್ಷಮೆ ಕೇಳಿ ಪ್ರಕರಣವನ್ನ ಸುಖಾಂತ್ಯ ಮಾಡಬೇಕು ಅಂತ ಸಲಹೆ ಕೂಡ ಕೊಟ್ಟಿದ್ದಾರೆ. ಆಕ್ಚುಲಿ ಆಗಿದ್ದೇನಂತಂದ್ರೆ, ಬಿಜೆಪಿ ಮುಖಂಡ ವಿಜುಗೌಡ ಮಗ ಸಮರ್ಥ ಗೌಡ ಹಾಗೆ ಗೆಳೆಯರಿಂದ ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆ ಕನ್ನೊಳ್ಳಿ ಗ್ರಾಮದ ಬಳಿ ಟೋಲ್ನಲ್ಲಿ ಆಗಿತ್ತು. ಸಮರ್ಥ ಗೌಡ Vijayapura ದಿಂದ ಬ್ಲ್ಯಾಕ್ ಕಲರ್ ಥಾರ್ನಲ್ಲಿ ಸಿಂದಗಿ ಕಡೆ ಹೊರಟಿದ್ರು. ಈ ವೇಳೆ ಟೋಲ್ ಸಿಬ್ಬಂದಿ ಸಂಗಪ್ಪ ಹಣ ಕೇಳಿದ್ದಕ್ಕೆ ವಿಜುಗೌಡ ಪುತ್ರ ಅಂದಿದ್ದಾರೆ. ಯಾವ ವಿಜುಗೌಡ ಅಂತ ಸಂಗಪ್ಪ ಕೇಳಿದ್ದಕ್ಕೆ ಥಳಿಸಿರೋ ಆರೋಪ ಮಾಡಲಾಗಿದೆ. ಹಲ್ಲೆಗೆ ಒಳಗಾದ ಸಂಗಪ್ಪಗೆ ಸಿಂದಗಿ ತಾಲೂಕಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಕೊಡಲಾಗಿದೆ. ಹಾಗೆ ಈ ಹಿಂದೆ ಕೂಡ Samarth Gowda Patil ಗುಂಡು ಹಾರಿಸಿದ ವಿಡಿಯೋ ಒಂದು ವೈರಲ್ ಆಗಿತ್ತು. Vijayapura ದ ತೋಟದ ಮನೆಯಲ್ಲಿ ಸ್ನೇಹಿತರ ಜೊತೆ ಸೇರ್ಕೊಂಡು ಪಿಸ್ತೂಲ್ನಿಂದ ಗಾಳಿಯಲ್ಲಿ ಗುಂಡು ಹಾರಿಸಿದ್ರು. ಈ ಘಟನೆ 2023ರ ವಿಧಾನಸಭಾ ಚುನಾವಣಾ ವೇಳೆಯಲ್ಲಿ ಒಂದು ರೀತಿ ವಿವಾದಕ್ಕೂ ಕಾರಣ ಆಗಿತ್ತು. ಈಗ ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರೋ ಸಮರ್ಥ ಗೌಡ ವಿಡಿಯೋ ಮತ್ತೊಮ್ಮೆ ವೈರಲ್ ಆಗಿದೆ. ಸೊ ಪರಿಸ್ಥಿತಿ ಕೈ ಮೀರಿ ಹೋಗಬಾರದು, ಇನ್ನಷ್ಟು ವಿವಾದ ಆಗಬಾರದು ಅಂತ ಅವರ ತಂದೆ ಕ್ಷಮೆ ಕೂಡ ಕೇಳಿದ್ದಾರೆ. ಆದ್ರೆ ಇಲ್ಲಿ ಟೋಲ್ ಸಿಬ್ಬಂದಿ ಹಣ ಕಟ್ಟಿ ಅಂತ ಹೇಳಿದ್ದಕ್ಕೇನೆ ಈ ರೀತಿಯಾಗಿ ಹಲ್ಲೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಚರ್ಚೆ ರಾಜಕೀಯ ವಲಯದಲ್ಲಿ ವ್ಯಕ್ತವಾಗ್ತಿದೆ. ಜೊತೆಗೆ ಒಂದಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ.
ನಾ ವಿಜುಗೌಡ್ರ ಗಾಡಿ, ನಾ ವಿಜುಗೌಡ್ರ ಮಗ ರೀ ಅಂತ ಹೇಳ ನನ್ನ ಮಗ. ಅವೇನು ಏಕವಚನದಾಗ ಮಾತಾಡಿಲ್ಲ, ನಾ ವಿಜುಗೌಡ್ರ ಮಗ ರೀ ಅಂತ ಹೇಳ. ಅವ ಏನಂದ್ರೆ ಯಾವ ವಿಜುಗೌಡ ಅಂಥೇಳಿ ಅವ ಕೇಳ. ನಾನು ಏನು ರೀ ದಿನ ಹೋಗ್ತೀವಿ ದಿನ ಬರ್ತೀವಿ ನಮ್ಗೆ ಗೊತ್ತಿಲ್ಲನೋ ಅಂತೇಳಿ ಇವ ನನ್ನ ಮಗ ಮಾತಾಡ್ಯಾನ. ಏ ಯಾವ ವಿಜುಗೌಡ ಇದ್ರೆ ಏನು ಮಾಡೋದು, ಟೋಲ್ ಕಟ್ಟಿ ಹೋಗು ಅಂತ ನಾನು ಏಕವಚನದಾಗ ಮಾತಾಡ್ಯ. ನಾವು ಅವ ಏಕವಚನದಾಗ ಮಾತಾಡೋದ್ರಪ್ಲೆ ಸ್ವಾಭಾವಿಕ ಅದ. ಯಾರಾದರೂ ಮಗನ ಮುಂದೆ ತಂದೆಗೆ ಬೈದ್ರೆ ಇವು ಯಾರಿಗಾದರೂ ಸಿಟ್ಟು ಬರೋದು ಸ್ವಾಭಾವಿಕ.
ಆದ್ರೆ ಅದನ್ನು ಹಿಡ್ಕೊಂಡು ಇವರೆಲ್ಲರೂ ಕೂಡಿ ಏ ಇಲ್ಲ ನೀ ಕಟ್ಟೆ ಹೋಗ್ಬೇಕು ಅಂತ ಒಂದು ಏನೋ ಅವಾಜ್ ಶಬ್ದದಿಂದ ಮಾತಾಡ್ಯ ನಾವು. ಅವ ಅವಾಜ್ ಶಬ್ದದಿಂದ ಮಾತಾಡೋದ್ರಪ್ಲೆ ನನ್ನ ಮಗ ಕೆಳಗೆ ಇಳ್ದಾನ, ನೀ ಸೀದಾ ಮಾತಾಡು ಅಂತೇಳಿ. ಅವನ ಜೊತೆ ಇದ್ದವ್ರು ಎಲ್ಲರೂ ಓಡಿಗ್ಯಾರ. ಓಡೋಗಿ ನೀನು ಹಿಂಗ್ಯಾಕೆ ಮಾತಾಡಕತ್ತಿ, ಏಕವಚನದಾಗ ಈ ಶಬ್ದ ಯೂಸ್ ಮಾಡೋದು ಸರಿ ಅನ್ ನಿಮ್ಮ ಮಗನೇ ಅಂತ ಇವರು ಕೇಳ್ಯಾರ. ಅವ ಮಗನೇ ಅಂದಾನೆ, ಇವರು ಮಗನೇ ಅಂದಾರ. ಮತ್ತು ಇದು ಇದ್ರಾಗ ಏನು ತಪ್ಪೈತಿ? ತಪ್ಪು ಯಾರು ಮಾಡಿದ್ರು? ಟೋಲ್ ನಾಕದವ್ರು ತಪ್ಪು ಮಾಡಿದ್ರು.
ಯಾರು ಗೊತ್ತಿಲ್ರಿ ನಮ್ಗೆ. ಯಾರು ವಿಜುಗೌಡ್ರು ನನಗೆ ಗೊತ್ತಿಲ್ರಿ ಕೇಳಿದ್ರಿ, ಮತ್ತೇನಿಲ್ಲ. ಯಾರು ವಿಜುಗೌಡ್ರು? ಯಾರು ವಿಜುಗೌಡತಿ? ಮಾತಾಡೋ ತರೀಕಾದಲ್ಲಿ. ಮಾತಾಡಕ್ ಬರ್ತದಿಲ್ಲ. ಏನ್ ತರ ಮಾತಾಡಿ ಅವನ? ಮಾತಾಡೋದು ಕಿಮ್ಮತ್ ಕೊಟ್ಟು ಮಾತಾಡ. ಯಾರು ವಿಜುಗೌಡ ನಿಂಗ ಅವನ ಸೀದಾ ಚೆನ್ನಾಗಿ ಕೇಳ. ಯಾರು ಯಾರು ಕೇಳ. ಯಾರು ವಿಜುಗೌಡ?